ಹೆಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. ಕನ್ನಡ ಲೈಫ್ ಸ್ಟೋರಿನಿಂದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Thank you so much. ಅವರಿಗೆ ನಿಮ್ಮ ಹಣದ ಮೇಲೆ ಮಾತ್ರ ಆಸೆ, ನಿಮ್ಮ ಮೇಲೆ ಅಲ್ಲ. ಯಾವುದೇ ಒಂದು ಸಂಬಂಧದಲ್ಲಿ ಪರಸ್ಪರ ಪ್ರೀತಿ ಮತ್ತು ನಂಬಿಕೆ ಇರಬೇಕು. ಆದರೆ ಇತ್ತೀಚಿನ ದಿನಗಳಲ್ಲಿ ಕೇವಲ ಇದಕ್ಕೆ ವಿರುದ್ಧವಾದ ಲಕ್ಷಣಗಳನ್ನು ನಾವು ಎಲ್ಲ ಕಡೆ ಗಮನಿಸುತ್ತಿದ್ದೇವೆ. ಪ್ರೀತಿ ಕುರುಡ, ಅದೊಂದು ಮಾಯೆ. ಅದಕ್ಕೆ ಶ್ರೀಮಂತರು ಬಡವರ ಎಂಬ ಯಾವುದೇ ಭೇದವಿಲ್ಲ. ಯಾರ ಮಧ್ಯೆ ಬೇಕಾದರೂ ಪ್ರೀತಿ ಉಂಟಾಗಬಹುದು ಮತ್ತು ಯಾವುದೇ ಸಂದರ್ಭದಲ್ಲಿ ಇಬ್ಬರ ಮಧ್ಯೆ ಪ್ರೀತಿ ಚಿಗುರೊಡೆಯಬಹುದು ಎನ್ನುವ ಹಲವಾರು ಪುಸ್ತಕದ ಮಾತುಗಳ ಇಬ್ಬರು ಸಂಗಾತಿಗಳ ನಡುವೆ ಕೇವಲ ಆರಂಭದಲ್ಲಿ ಉಳಿಯುತ್ತದೆ ಅಥವಾ ಕೇವಲ ಪುಸ್ತಕದಲ್ಲಿ ಮಾತ್ರ ಎಂಬಂತಿರುತ್ತದೆ. ಏಕೆಂದರೆ ದಿನಗಳಂತೆ ಒಬ್ಬರ ಮೇಲೆ ಇನ್ನೊಬ್ಬರಿಗೆ ಬೇಜಾರದ ಭಾವನೆ, ಸಂಪೂರ್ಣವಾಗಿ ಆಸಕ್ತಿ ಕಳೆದುಕೊಳ್ಳುವುದು, ಆಗಾಗ ಅರ್ಥವಿಲ್ಲದ ಜಗಳವಾಡುವುದು, ಹಣಕಾಸಿನ ವಿಷಯದಲ್ಲಿ ಗೊಂದಲ ಉಂಟಾಗುವುದು, ಹೀಗೆ ಹಲವಾರು ನಿರ್ದೇಶನಗಳನ್ನು ಮತ್ತು ಉದಾಹರಣೆಗಳು ನಮ್ಮ ಕಣ್ಣ ಮುಂದವೇ. ಗೊಂದಲದ ಗೂಡು. ಪ್ರೀತಿಸಿದ ಮದುವೆಯಾದ ಜೋಡಿಗಳ ಕತೆ ಇದಾದರೆ, ಮನೆಯಲ್ಲಿ ಅಪ್ಪ ಅಮ್ಮ ನೋಡಿದ ಹುಡುಗ ಅಥವಾ ಹುಡುಗಿಯನ್ನು ಮದುವೆಯಾಗುವ ಜನರ ಕತೆ ಇನ್ನೊಂದು ತರಹ. ಒಟ್ಟಿನಲ್ಲಿ ಈಗಿನ ಕಾಲದಲ್ಲಿ ಹಳೆಯ ಕಾಲದವರ ರೀತಿ ಕೊನೆಯವರೆಗೂ ಒಟ್ಟಾಗಿ ಜೊತೆಯಲ್ಲಿ ಬಾಳುತ್ತೇವೆ ಎನ್ನುವ ನಂಬಿಕೆ ಬಹುತೇಕರಿಗೆ ಇರುವುದಿಲ್ಲ. ಈ ಗೊಂದಲವನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ಮದುವೆ ಆದರೂ ಯಾವುದಾದರೂ ಒಂದು ಸಣ್ಣ ವಿಷಯಕ್ಕೆ ಜಗಳ ಬಂದು ಬಹಳ ಬೇಗನೆ ಇಬ್ಬರು ಸಹ ದೂರವಾಗಿ ಬಿಡುತ್ತಾರೆ. ಹಲವಾರು ಸಂಬಂಧಗಳಲ್ಲಿ ಕೇವಲ ಒಂದು ಕಡೆಯು ಪ್ರೀತಿ ಮಾತ್ರ ಇರುತ್ತದೆ. ತನ್ನ ಸಂಗಾತಿಯನ್ನು ತಾನು ಇಷ್ಟ ಜೋಪಾನವಾಗಿ ನೋಡಿಕೊಂಡು ಪ್ರೀತಿಸಿದರೂ ಆ ಕಡೆಯಿಂದ ಮಾತ್ರ ನನ್ನ ನಿರೀಕ್ಷಿತ ಮಟ್ಟದಲ್ಲಿ ಪ್ರೀತಿ ಹಾಗೂ ಕಾಳಜಿ ಲಭ್ಯವಾಗುತ್ತಿಲ್ಲ ಎನ್ನುವುದು ಬಹುತೇಕ ಜನರ. ಆದರೆ ನಿಜವಾದ ಪ್ರೀತಿ ಇರುವ ಕಡೆ ಯಾರೂ ಸಹ ತಮ್ಮ ಸಂಗಾತಿಯನ್ನು ಕಡೆಗಣಿಸಲು ಬಯಸುವುದಿಲ್ಲ. ಎಲ್ಲದಕ್ಕೂ ಉತ್ತರ ಇಲ್ಲಿದೆ ನೋಡಿ. ಆದರೂ ಕೂಡ ಕೆಲವೊಂದು ಕಡೆಗಳಲ್ಲಿ, ಕೆಲವೊಂದು ಸಂಬಂಧಗಳಲ್ಲಿ ಕೇವಲ ಅವರು ಅವರ ಬಗ್ಗೆ ಮಾತ್ರ ಆಲೋಚನೆ ಮಾಡಿಕೊಂಡು ತನಗಾಗಿ ಹಾತೊರೆಯುವ ತನ್ನ ಸಂಗಾತಿಯನ್ನು ಸಂಪೂರ್ಣವಾಗಿ ಕಡೆಗಣಿಸಲು ಮುಂದಾಗುತ್ತಾರೆ. ಇದು ಯಾವುದೇ ಒಂದು ಒಳ್ಳೆಯ ಸಂಬಂಧದ ಲಕ್ಷಣವಲ್ಲ. ಇದಕ್ಕೆ ಸಂಬಂಧಪಟ್ಟಂತೆ ಸ್ವಾರ್ಥ ಸಂಬಂಧದ ಮತ್ತೊಂದು ಮುಖವಾಡನ್ನು ಕಳುಹಿಸುವ ಹಲವಾರು ಸೂಚನೆಗಳ ಪಟ್ಟಿ ಈ ಸ್ಟೋರಿಯಲ್ಲಿ ಹೇಳಲಾಗಿದೆ.
ಸಂಗಾತಿ ಬೇಕೆಂದು ನಿಮ್ಮನ್ನು ಪದೇ ಪದೇ ಹಣ ಕೇಳುವುದು. ಪ್ರತಿಯೊಬ್ಬರಿಗೂ ಜೀವನದಲ್ಲಿ ಹಣದ ಅವಶ್ಯಕತೆ ಇರುತ್ತದೆ. ಗಂಡ ಹೆಂಡತಿ ಎಂದು ಬಂದಾಗ ಹೆಂಡತಿಯ ಸಂಪೂರ್ಣ ಜವಾಬ್ದಾರಿ ಗಂಡನ ಮೇಲೆ ಇರುತ್ತದೆ. ಅದೇ ರೀತಿ ಗಂಡನ ಬಗ್ಗೆ ನಿಜವಾದ ಪ್ರೀತಿಯ ಮೂಲಕ ಆರೈಕೆ ಮತ್ತು ಕಾಳಜಿ ವಹಿಸಬೇಕಾದ ಅನಿವಾರ್ಯತೆ ಹೆಂಡತಿ ಇರುತ್ತದೆ. ಕುಟುಂಬಕ್ಕೆ ಸಂಬಂಧಪಟ್ಟಂತೆ ಅಥವಾ ತನಗೆ ಸಂಬಂಧಪಟ್ಟಂತೆ ಹೆಂಡತಿ ಹಣ ಕೇಳಿದಾಗ ಗಂಡ ಇಲ್ಲ ಎಂದು ಹೇಳಲು ಸಾಧ್ಯವಿಲ್ಲ. ಅದೇ ರೀತಿ ಸಾಧ್ಯವಾದರೆ ಹೆಂಡತಿ ಕೂಡ ಗಂಡನಿಗೆ ಆರ್ಥಿಕವಾಗಿ ಸಹಾಯ ಮಾಡಬೇಕು. ಆದರೆ ಇದಕ್ಕೆ ಇತಿಮಿತಿ ಇರಬೇಕು. ಎಲ್ಲೋ ಒಂದು ಕಡೆ ಅಪ್ಪಿತಪ್ಪಿ ಒಂದು ವೇಳೆ ನಿಮ್ಮ ಸಂಗಾತಿ ನಿಮ್ಮಿಂದ ಯಾವಾಗಲೂ ಹಣವನ್ನು ಕೇಳುತ್ತಿದ್ದರೆ ಮತ್ತು ಅರ್ಥವಿಲ್ಲದ ವಿಷಯಗಳಿಗೆ ಹಣವನ್ನು ದುರ್ಬಳಕೆ ಮಾಡುತ್ತಿದ್ದರೆ ಅದು ಸ್ವಾರ್ಥ ಸಂಬಂಧ ಎನ್ನುವ ಮುನ್ಸೂಚನೆ ಎಂದು ನೀವು ಅರ್ಥ ಮಾಡಿಕೊಳ್ಳಬಹುದು. ಆ ಸಮಯದಲ್ಲಿ ಒಮ್ಮೆ ನೀವು ಕೊಡುವ ಹಣವನ್ನು ನಿಲ್ಲಿಸಿ ನೋಡಿ. ಆಗ ನಿಮ್ಮ ಮೇಲೆ ನಿಮ್ಮ ಸಂಗಾತಿಯಿಂದ ದೊಡ್ಡ ಮಾತಿನ ಯುದ್ಧವೇ ನಡೆಯುತ್ತದೆ. ಅಲ್ಲಿಗೆ ಇದು ನಿಮ್ಮ ಸಂಗಾತಿಗೆ ನಿಮ್ಮ ಮೇಲೆ ಸ್ವಲ್ಪ ಕೂಡ ಪ್ರೀತಿ ಇಲ್ಲ ಎಂಬುದನ್ನು ಎತ್ತಿ ತೋರಿಸುತ್ತದೆ. ಕೇವಲ ದುಬಾರಿ ಗಿಫ್ಟ್ಗಳನ್ನು ಇಷ್ಟಪಡುವುದು. ಒಂದು ವೇಳೆ ನಿಮ್ಮ ಸಂಗಾತಿ ನೀವು ಸಣ್ಣ ಚಾಕ್ಲೇಟ್ ತಂದುಕೊಟ್ಟರೆ ಖುಷಿಪಟ್ಟರೆ ನಿಮ್ಮಂತಹ ಅದೃಷ್ಟವಂತರು ಬೇರೆ ಯಾರೂ ಇಲ್ಲ ಎಂದು ನೀವು ಹಬ್ಬ ಆಚರಿಸಬಹುದು. ಆದರೆ ನಿಮ್ಮ ಮನಸ್ಸಿನ ನಿಜವಾದ ಪ್ರೀತಿಯನ್ನು ಅರ್ಥ ಮಾಡಿಕೊಳ್ಳದೆ ನಿಮಗೆ ಆರ್ಥಿಕ ಹೊರೆ ಆಗುವ ಹಾಗೆ ನಿಮ್ಮ ಮೇಲೆ ಒತ್ತಡ ಹಾಕಿ ಕೇವಲ ದುಬಾರಿ ಎನಿಸುವ ಉಡುಗೊರೆಗಳನ್ನು ನಿಮ್ಮಿಂದ ಬಯಸುತ್ತಿದ್ದರೆ ಆಕೆಗೆ ನಿಮಗಿಂತ ನಿಮ್ಮ ಹಣದ ಮೇಲಿನ ವ್ಯಾಮೋಹ ಜಾಸ್ತಿ ಎಂದು ನೀವು ಅರ್ಥ ಮಾಡಿಕೊಳ್ಳಬಹುದು. ಏಕೆಂದರೆ ಇಲ್ಲಿ ಸಂಪೂರ್ಣವಾಗಿ ಆಕೆಗೆ ಮುಂದಿನ ನೀವಿಬ್ಬರು ಜೀವನದ ಜವಾಬ್ದಾರಿಯ ಬಗ್ಗೆ ಅರಿವುದಿಲ್ಲ. ಕೇವಲ ಆಕೆಯ ಸುಖ ಸಂತೋಷ ಮಾತ್ರ ಆಕೆಗೆ ಮೊದಲ ಆದ್ಯತೆ ಆಗಿರುತ್ತದೆ. ಇದು ಕೂಡ ಯಾವುದೇ ಒಂದು ಒಳ್ಳೆಯ ಸಂಬಂಧದ ಲಕ್ಷಣವಲ್ಲ ಎಂದು ಅರ್ಥ ಮಾಡಿಕೊಳ್ಳಬಹುದು. ಸಾಕಷ್ಟು ಸಂಬಂಧಗಳಲ್ಲಿ ಇದು ನಡೆಯುತ್ತದೆ. ಆರಂಭದಲ್ಲಿ ಇದರ ಬಗ್ಗೆ ಯಾವುದೇ ತರಹದ ಸೂಚನೆ ಸಿಗದೇ ಇದ್ದರೂ ಆನಂತರದಲ್ಲಿ ಸಂದರ್ಭಕ್ಕೆ ಅನುಸಾರವಾಗಿ ಅಥವಾ ಬೇಕೆಂದರೆ ನಿಮ್ಮ ಹಣಕಾಸಿನ ಉಳಿತಾಯದ ಬಗ್ಗೆ ಎಲ್ಲಿದ್ದರೂ ಕುತೂಹಲ ನಿಮ್ಮ ಸಂಗಾತಿಯಿಂದ ವ್ಯಕ್ತವಾಗುತ್ತದೆ. ಇದು ಮುಂದೊಂದು ದಿನ ಕೇವಲ ನಿಮ್ಮ ಹಣಕಾಸಿನ ಬಗ್ಗೆ ಅತಿಯಾದ ವ್ಯಾಮೋಹ ಮೂಡಿ ಕೊನೆಗೆ ನಿಮ್ಮ ಪ್ರಾಣಕ್ಕೆ ಸಂಚಕಾರ ಎದುರಾಗದು ಆಗಬಹುದು. ಅದರಿಂದ ಈ ವಿಷಯದಲ್ಲಿ ಒಂದು ವೇಳೆ ನಿಮಗೆ ಅನುಮಾನ ಬಂದರೆ ತಕ್ಷಣದಿಂದಲೇ ಎಚ್ಚರವಾಗಿ. ಸಮಸ್ಯೆಗಳ ಬಗ್ಗೆ ಸ್ವಲ್ಪವೂ ಗಮನ ಇರುವುದಿಲ್ಲ.
ನಿಜವಾದ ಗಂಡ ಹೆಂಡತಿ ಎಂದರೆ ಯಾರು ಎಂದು ಏನಾದರೂ ಕೇಳಿದರೆ ಅವರಿಂದ ಬರುವ ಉತ್ತರ ಕಷ್ಟ ಸುಖಗಳಿಗೆ ಸಮಭಾಗಿಯಾಗಿ ನಡೆಯುವವರು ಎಂದಾಗಿರುತ್ತದೆ. ಆದರೆ ಕೇವಲ ನಿಜವಾದ ಪ್ರೀತಿ ಮತ್ತು ನಂಬಿಕೆ ಇರುವ ಸಂಬಂಧಗಳಲ್ಲಿ ಮಾತ್ರ ಸಾಧ್ಯವಾಗುತ್ತದೆ. ಇಂತಹ ಸಂಬಂಧ ಮಾತ್ರ ದೀರ್ಘಕಾಲ ಉಳಿಯಲು ಸಾಧ್ಯವಾಗುತ್ತದೆ. ಆದರೆ ಯಾವ ಸಂದರ್ಭದಲ್ಲಿ ಒಂದು ವೇಳೆ ನೀವು ಬಯಸಿದ ಪ್ರೀತಿ ಮತ್ತು ಕಾಳಜಿ ನಿಮ್ಮ ಸಂಗಾತಿಯಿಂದ ನಿಮಗೆ ಸಿಗುತ್ತಿಲ್ಲ ಎನಿಸುತ್ತದೋ ಅಥವಾ ಅವರು ಕೇವಲ ಅವರದೇ ಲೋಕದಲ್ಲೇ ಮುಳುಗಿರುತ್ತದೆ ಎಂದು ತೋರಿಸುತ್ತದೆ, ಅಂತಹ ಸಂದರ್ಭದಲ್ಲಿ ನೀವು ಎಚ್ಚರವಾಗುವುದು ಒಳ್ಳೆಯದು. ಇಲ್ಲವೆಂದರೆ ಸಂಪೂರ್ಣವಾಗಿ ನಿಮ್ಮ ಜೀವನ ಅಡ್ಡಗೋಡೆಯ ಮೇಲೆ ದೀಪವಿಟ್ಟಂತೆ ಆಗುತ್ತದೆ. ಫ್ರೆಂಡ್ಸ್, ಹೇಗಿದೆ ಸ್ಟೋರಿ? ಈ ಸ್ಟೋರಿ ಕೇಳಿದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು.